ಹಲೋ ನಮಸ್ತೆ ಎಲ್ರಿಗೂ, Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಇಡ್ಲಿ, ದೋಸೆ, ಪೂರಿ, ಉತ್ತಪ್ಪ ಎಲ್ಲದಕ್ಕೂ ಸರಿ ಹೊಂದುವಂತಹ ಕೊಬ್ಬರಿ ಚಟ್ನಿಯನ್ನು ಡಿಫ್ರೆಂಟ್ ಶೈಲಿಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. ಈ ಥರ ಚಟ್ನಿ ಮಾಡಲಿಕ್ಕೆ ನಾನಿಲ್ಲಿ ಅರ್ಧ ಬಟ್ಟಲಿನಷ್ಟು ಕೊಬ್ಬರಿಯನ್ನು ಕಟ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಒಂದು ಟೊಮೊಟೊ ಕಾಯಿಯನ್ನು ಸಹ ಕಟ್ ಮಾಡಿ ಇಟ್ಟಿದ್ದೀನಿ. ನಾಲ್ಕು ಟೇಬಲ್ ಸ್ಪೂನಷ್ಟು ಹುರಿಗಡಲೆ, ಹಸಿ ಶುಂಠಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಪುದೀನವನ್ನು ತೊಗೊಂಡಿದ್ದೀನಿ. ಈಗ ನಾನು ಸ್ಟೋವ್ ಮೇಲೆ ಒಂದು ತವಾ ಇಟ್ಟು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಟೊಮೊಟೊ ಕಾಯಿ ಫ್ರೈ ಮಾಡಲಿಕ್ಕೆ ತವಾವನ್ನು ಬಿಸಿ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಹೊಸ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಲ್ ಅಂತ ಬರುತ್ತೆ, ಅದನ್ನು ಸಹ ಸೆಲೆಕ್ಟ್ ಮಾಡಿ. ಈಗ ನಾನು ಸ್ವಲ್ಪ ಎಣ್ಣೆಯನ್ನು ಹಾಕ್ತಾ ಹಸಿಮೆಣಸಿನ್ಕಾಯಿಯನ್ನು ಬಾಡಿಸ್ಕೊತಾ ಇದ್ದೀನಿ. ಜೊತೆಗೆ ಇದಕ್ಕೆ ನಾನು ಬೆಳ್ಳುಳ್ಳಿಯನ್ನು ಸಹ ಹಾಕ್ತೀನಿ. ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿಯನ್ನು ಫ್ರೈ ಮಾಡಿ ನೀವು ಕೊಬ್ಬರಿ ಚಟ್ನಿಗೆ ಮಿಕ್ಸ್ ಮಾಡೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ಇದಕ್ಕೆ ಟೊಮೊಟೊ ಕಾಯಿಯನ್ನು ಸಹ ಆ್ಯಡ್ ಮಾಡ್ತೀನಿ. ನೋಡಿ, ಈಗ ಇದಕ್ಕೆ ಟೊಮೊಟೊ ಕಾಯಿಯನ್ನು ಸಹ ಹಾಕ್ತಾ ಇದ್ದೀನಿ. ಟೊಮೊಟೊ ಕಾಯಿನ ಸ್ವಲ್ಪ ನಾವು ಹುರಿದು ಹಾಕೋದ್ರಿಂದ ಹುಳಿನೂ ಸ್ವಲ್ಪ ಕಡಿಮೆ ಆಗುತ್ತೆ ಮತ್ತು ಟೇಸ್ಟು ಚೆನ್ನಾಗಿ ಬರುತ್ತೆ. ಆದ್ದರಿಂದ ಅದು ಟೊಮೊಟೊ ಕಾಯ್ದು ಕಸುವು ಸ್ವಲ್ಪ ಕಡಿಮೆಯಾಗಿ ಮೆತ್ತಗಾಗೋ ತನಕ ನೀವು ಹುರಿಬೇಕಾಗುತ್ತೆ. ನೀಟಾಗಿ ಫ್ರೈ ಮಾಡಿ. ಕೊಬ್ಬರಿ ಚಟ್ನಿಗೆ ಈ ಥರ ಒಂದು ಟೊಮೊಟೊ ಕಾಯಿಯನ್ನು ನೀವು ಫ್ರೈ ಮಾಡಿ ಹಾಕೋದ್ರಿಂದ ಕೊಬ್ಬರಿ ಚಟ್ನಿಯ ಟೇಸ್ಟು ಹೆಚ್ಚಿಸುತ್ತೆ. ಒಂದು ಸರಿ ಈ ಥರ ಟ್ರೈ ಮಾಡಿ ನೋಡಿ. ನೋಡಿ, ಇವಾಗ ನೀಟಾಗಿ ಹುರಿದಿದ್ದಾಯಿತು. ಇಷ್ಟು ಹುರ್ಕೊಂಡ್ರೆ ಸಾಕು. ಇದಕ್ಕೂ ಸಹ ಎಣ್ಣೆ ಹಾಕಿ ಹುರಿದಿದ್ದೀನಿ ನಾನು. ಇದನ್ನು ಸಣ್ಣದೊಂದು ಮಿಕ್ಸಿ ಬೌಲಿಗೆ ಹಾಕ್ತಾಯಿದ್ದೀನಿ ಹುರಿದಿದ್ದೆಲ್ಲ. ಈಗ ಇದದ್ರ ಜೊತೆಗೆ ನಾನು ಕಟ್ ಮಾಡಿಟ್ಟಂತಹ ಹಸಿ ಕೊಬ್ಬರಿ, ಹಾಗೆ ಹಸಿ ಶುಂಠಿ, ಹುರಿಗಡಲೆ, ಉಪ್ಪು, ಸ್ವಲ್ಪ ಸಕ್ಕರೆ ಮತ್ತು ಕಾಳು ಮೆಣಸು, ನಾಲ್ಕು ಕಾಳು ಮೆಣಸನ್ನು ಸಹ ಹಾಕ್ತಿದ್ದೀನಿ. ನಂತರ ಪುದೀನನೂ ಹಾಕ್ತೀನಿ. ಪುದೀನ ಹಾಕಿದ ಮೇಲೆ ಸ್ವಲ್ಪ ನೀರನ್ನು ಹಾಕಿ ಈಗ ಇದನ್ನು ನುಣ್ಣಗೆ ರುಬ್ಕೊಂಡು ಬನ್ನಿ. ಇಷ್ಟು ಸಣ್ಣ ಆದರೆ ಸಾಕು. ಈಗ ಇದನ್ನು ನಾನು ಒಂದು ಬೌಲಿಗೆ ಸರ್ವ್ ಮಾಡಿಡ್ತೀನಿ. ಈಗ ನಮ್ಮ ಮತ್ತೆ ಸ್ಟವ್ ಹಚ್ಚಿ ಸಣ್ಣದೊಂದು ಕಡಾಯಿಯನ್ನು ಇಡ್ತಾ ಇದ್ದೀನಿ. ಈಗ ನಾನು ಚಟ್ನಿಗೆ ಒಗ್ಗರಣೆ ಕೊಡಬೇಕು ಅಂತ ನಾಲ್ಕು ಟೇಬಲ್ ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ.
ಎಣ್ಣೆ ಬಿಸಿಯಾದ ನಂತರ ನಾನು ಇದಕ್ಕೆ ಸಾಸಿವೆಯನ್ನು ಹಾಕ್ತೀನಿ. ಏನೇ ಹೇಳಿ ಚಟ್ನಿಗೆ ಒಗ್ಗರಣೆ ಕೊಟ್ರೇ ಟೇಸ್ಟ್ ಬರುತ್ತೆ. ನೀವು ಬೇಕಾದರೆ ಕಡಲೆಬೇಳೆ, ಉದ್ದಿನಬೇಳೆನೂ ಸಹ ಹಾಕ್ಕೋಬೋದು. ಸಾಸಿವೆ, ಜೀರಿಗೆ, ನಾನು ಬ್ಯಾಡಗಿ ಮೆಣಸಿಕಾಯನ್ನು ಕಟ್ ಮಾಡಿ ಹಾಕ್ತಿದ್ದೀನಿ. ಉರಿ ಜಾಸ್ತಿ ಆಯಿತು. ಇವಾಗ ನಾನು ಸ್ಟೋವ್ ಆಫ್ ಮಾಡಿ ಕರಿಬೇವನ್ನು ಹಾಕ್ತೀನಿ. ಇಷ್ಟಾದರೆ ಒಗ್ಗರಣೆ ರೆಡಿ ಆದಾಗೇ ಇದನ್ನು ಚಟ್ನಿಗೆ ಹಾಕ್ಕೊಳ್ಳಿ. ನೋಡಿ, ಇವಾಗ ಚಟ್ನಿಗೆ ಹಾಕ್ತಾಯಿದ್ದೀನಿ. ಇದು ಇಡ್ಲಿ, ದೋಸೆ, ಪೂರಿ, ಉತ್ತಪ್ಪ, ಬಿಳಿ ಹೋಳಿಗೆ ಎಲ್ಲದಕ್ಕೂ ಒಳ್ಳೆ ಟೇಸ್ಟ್ ಕೊಡುತ್ತೆ. Thank you for the watching.